ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಟಿಎಪಿಸಿಎಂಎಸ್ನ ಸೊಸೈಟಿಯಲ್ಲಿ ಕರ್ನಾಟಕ ಸರ್ಕಾರದ ಅನ್ನಬಾಗ್ಯ ಯೋಜನೆಯಡಿಯಲ್ಲಿ ನೀಡುತ್ತಿರುವ ಹೆಚ್ಚುವರಿ ಅಕ್ಕಿಯನ್ನು ವಿತರಿಸುವುದರ ಮೂಲಕ ಚಾಲನೆ ನೀಡಿದ ಶಾಸಕ H.C.ಬಾಲಕೃಷ್ಣ. ಈ ಸಂದರ್ಭದಲ್ಲಿ ಟಿಎಪಿಸಿಎಂಎಸ್ನ ಅಧ್ಯಕ್ಷ ಹೊನ್ನಾಪುರ ಶಿವಪ್ರಸಾದ್, ಮಾಜಿ ಅಧ್ಯಕ್ಷ ಸೋಮಶೇಖರ್ ಹಾಗೂ ಇನ್ನೂ ಅನೇಕ ಟಿಎಪಿಸಿಎಂಎಸ್ನ ನಿರ್ದೇಶಕರು ಮತ್ತು ಸಾರ್ವಜನಿಕರು ಭಾಗವಹಿಸಿದ್ದರು.
ಕೊಡ್ತಾ ಇದ್ದಾರೆ, ಹತ್ತು ಕೆಜಿ ಮಾಡಿದ್ದಾರೆ, ಅಕ್ಕಿನೇ ಕೊಡ್ತಾ ಇದ್ದಾರೆ. ಈಗ ಹೋದ ತಿಂಗಳು ಐದು ಕೆಜಿ ಬ್ಯಾಲೆನ್ಸ್, ಹದಿನೈದು ತಿಂಗಳು ಹತ್ತು ಕೆಜಿ, ಹದಿನೈದು ಕೆಜಿ ಪರ್ ಹೆಡ್ ಕೊಡ್ತಾ ಇದ್ದಾರೆ. ಅಂದ್ರೆ ಪ್ರತಿ ತಿಂಗಳು ಇನ್ನು ಹತ್ತು ಕೆಜಿ ಕೊಡ್ತೀರಾ?
ಕಂಟಿನ್ಯೂ.
ಹದಿನೈದು ಕೆಜಿ ಇಲ್ಲ ಪ್ರತಿ ತಿಂಗಳು.
ಇಲ್ಲ ಇಲ್ಲ.
ಹೋದ ತಿಂಗಳು ಐದು ಕೆಜಿ ಬ್ಯಾಲೆನ್ಸ್.
ಬ್ಯಾಲೆನ್ಸ್ ಅಣ್ಣ,
ಈ ತಿಂಗಳು ಮಾತ್ರ ಹದಿನೈದು. ಹೌದೌದು.
ದುಡ್ಡು ಬಾಡಿಗೆ ಕೊಟ್ಟು ಇಲ್ಲಿಂದ ತಗೊಂಡೋಗ್ಬೇಕು ಬಂದು. ನಾವ್ ಹೆಂಗ್ ಫ್ರೀ ಕೊಟ್ಟಂಗೈತೆ? ಅಲ್ಲೊಂದು ಸಬ್ ಪಾಯಿಂಟ್ ಮಾಡಿ, ಸಬ್ ಪಾಯಿಂಟ್ ಮಾಡ್ಕೊಡಿ. ಆ ಭಾಗದಲ್ಲಿ ಯಾವ್ದೋ ನೋಡಿ ಮಾಡ್ಕೊಡಿ, ಮಾಡ್ಕೊಡಿ ಅಂತ ಹೇಳ್ತಾ ಇದೀವಿ.
ಅಣ್ಣ ಈಗ ಅಣ್ಣ ಈಗ
ಈಗ ಆ ಕಡೆ ಭಾಗ ಈಗ ವಿಜಯನಗರ, ಜ್ಯೋತಿ ನಗರ ಕಡೆಯಿಂದ ಬರೋದು ಇಲ್ಲಿಗೆ.
ತೇಜಣ್ಣ.
ಹಾ ಸರ್, ನೀವು ಎಮ್ ಎಲ್ ಎ ಹೇಳ್ತಾ ಇದೀವಿ, ಅವ್ರಿಗೆಲ್ಲ ಹೇಳ್ತಾ ಇರೋದು, ಆ ಕಡೆ ಒಂದು ಸಬ್ ಪಾಯಿಂಟ್ ಮಾಡ್ಕೊಡಿ.
ಇಲ್ಲ, ನಮ್ಮ ಇದದಲ್ಲಯ್ಯ, ಅದು ಹಾಸ್ಟ್ಲದಲ್ಲಿ ಹಾಸ್ಟ್ಲು ನಮ್ಮ ಸ್ಲಮ್ ಬೋರ್ಡ್ ಎಲ್ಲ ಐತಲ್ಲ ಹಿಂದೆ, ಆ ಇವ್ರದ್ದು ತಮಿಳಿಯನ್ಸ್ ಕಾಲೋನಿ ಎಲ್ಲ, ಅಲ್ಲಿ ಪಕ್ಕದಲ್ಲಿ ಒಂದು ಎಲ್ಲಾರು ಒಂದ್ ಕಡೆ ಕೊಡ್ತೀವಿ, ಅಲ್ಲಿ ನೋಡ್ರಿ ಅಲ್ಲಿ ಜಾಗ.
ಏ ಅದು
ಅಲ್ಲಿ ಕೊಟ್ರೆ ನಿಮ್ಗೆ ಅಲ್ಲೆಲ್ಲ ಅಲ್ಲಿ ಆ ಭಾಗ ಜನಕ್ಕೆಲ್ಲ ಅನುಕೂಲ ಆಯ್ತದೆ.
ಇಲ್ಲಣ್ಣ, ಇನ್ ಸ್ವಲ್ಪ ಮೇಲೆ ಬರ್ಬೇಕು. ಅಲ್ಲಿ ಗಂಟ ನಿಮ್ ಮನೆಯಿಂದ ಮುಂದ್ಲಿಂದ ಸಿಗ್ತಾರೆ.
ಏಯ್ ಕೇಳ್ರಿ, ನಮ್ಮ ಮನೆ ಪಕ್ಕದಲ್ಲಿ ನಾನು ಹೇಳ್ತಾ ಇರೋದು, ನಮ್ಮ ಮನೆ ಪಕ್ಕದಲ್ಲಿ ಕೊಟ್ರೆ ಅವರೆಲ್ಲ ಆ ಕಡೆ ಎಲ್ಲ ಕವರ್ ಆಯ್ತದೆ ನಿಮಗೆ.
ಇಲ್ಲ, ಸೋಮೇಶ್ವರ ಕಾಲೋನಿ ಹೋಯ್ತು, ಇಲ್ಲಿಂದ ಬರ್ಬೇಕು.
ಸೋಮೇಶ್ವರ ಕಾಲೋನಿ ಅವರು ಹೋಯ್ತಾರಲ್ಲ, ಇಲ್ಲಿ ಇಲ್ಲಿ ಈ ಭಾಗದವ್ರು ಇಲ್ಲಿ ಕೊಡಿ, ಆ ಭಾಗದವ್ರು ಅಲ್ಲಿ ಕೊಡಿ.
ಅಲ್ಲಿ ಒಂದು ಪಾಯಿಂಟ್ ಮಾಡಿಸ್ಕೊಡ್ತೀನಿ, ಯಾರು ಮರಿಬೇಡ್ರಿ. ಆಮೇಲೆ ಅಕ್ಕಿ ಕೊಟ್ಟವ್ರನ್ನ ಮರಿಬೇಡಿ ಅಷ್ಟೇ. ಎಲ್ಲ ವಿರೋಧ ಪಕ್ಷದವರೆಲ್ಲ ಗಲಾಟೆ ಮಾಡ್ತಾವ್ರೆ, ಎಲ್ಲ ಸೋಂಬೇರಿ ಮಾಡ್ಬಿಟ್ರು ಅಕ್ಕಿ ಕೊಟ್ಬಿಟ್ಟು ಅಂತ. ಆ ಕಳೆದ ಚುನಾವಣೆಯಲ್ಲಿ ಅನ್ನಭಾಗ್ಯ ಯೋಜನೆ ಅಡಿನಲ್ಲಿ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೇವೆ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ವಾಗ್ದಾನವನ್ನು ಮಾಡಿದರು. ಅದರಂತೆ ನಮ್ಮ ಜನ ನಮ್ಮನ್ನ ಕೈ ಹಿಡಿದು ನಮ್ಮನ್ನೆಲ್ಲ ಚುನಾವಣೆಯಲ್ಲಿ ಗೆಲ್ಸಿದ್ರು. ನಮಗೆ ಅಕ್ಕಿ ಶಾರ್ಟೇಜ್ ಇತ್ತು. ಕಳೆದ ಇಪ್ಪತ್ತು ತಿಂಗಳಲ್ಲಿ ಅಕ್ಕಿ ಶಾರ್ಟೇಜ್ ಇತ್ತು. ನಾವು ಕೇಂದ್ರ ಸರ್ಕಾರಕ್ಕೆ ಬೇಡಿಕೆಯನ್ನು ಕೊಟ್ಟು, ನಾವು ದುಡ್ಡು ಕೊಡ್ತೀವಿ ಅಕ್ಕಿ ಕೊಡಿ ಅಂತ ಬೇಡಿಕೆಯನ್ನು ಕೊಟ್ಟು, ನಮ್ಮ ವಿರೋಧಿಗಳ ಕುತಂತ್ರ, ನಮ್ಮ ವಿರೋಧಿಗಳು ಮೊದಲು ಕೇಂದ್ರ ಸರ್ಕಾರ ಒಪ್ಕೊಂಡಿತ್ತು, ಕೊಡ್ತೀವಿ ಅಂತ ಹೇಳಿ ಒಪ್ಕೊಂಡಿತ್ತು. ಆದರೆ ಇಲ್ಲಿ ನನ್ನ ಮಹಾನ್ ನಾಯಕರಿದ್ದಾರಲ್ಲ, ವಿರೋಧ ಪಕ್ಷದ ನಾಯಕರುಗಳು, ಇಲ್ಲಿ ಇವ್ರು ಹೋಗಿ ಚಾಡಿ ಹೇಳಿ ನಾವು ಕೊಡೋಕ್ಕಾಗಲ್ಲ ಅಂತೇಳಿ ನಿಲ್ಲಿಸ್ಬಿಟ್ಟಿದ್ರು. ಅದಕ್ಕೆ ನಾವು ದುಡ್ಡನ್ನು ಕೊಡ್ತಾ ಇದ್ದೋ, ಮೂವತ್ತು ರೂಪಾಯಿ ಮೂವತ್ತೆರಡು ರೂಪಾಯಿ ಮೂವತ್ನಾಲ್ಕು ರೂಪಾಯಿನಂತೆ ನಾವು ದುಡ್ಡನ್ನು ಕೊಡ್ತಾ ಇದ್ದೋ ಜನಗಳಿಗೆ. ಈಗ ಅಕ್ಕಿ ನಮಗೆ ಸಿಗ್ತಾ ಇದೆ. ಅಕ್ಕಿ ಸಿಗ್ತಾ ಇರೋದ್ರಿಂದ ಈಗ ಮೊದಲು ಐದು ಕೆ ಜಿ ಏನು ಅಕ್ಕಿ ಕೊಡ್ತಾ ಇದ್ದೋ ಅದನ್ನು ಹತ್ತು ಕೆ ಜಿ ಮಾಡ್ತಾ ಇದ್ದೀವಿ. ಅಕ್ಕಿನೇ ಹತ್ತು ಕೆ ಜಿ ಕೊಡ್ತಕ್ಕಂಥ ತೀರ್ಮಾನ ಮಾಡಿದ್ದೀವಿ. ಈ ತಿಂಗಳಿಂದ ಹತ್ತು ಕೆ ಜಿ ಕೊಡ್ತಾ ಇದ್ದೀವಿ. ಕಳೆದ ಬಾರಿ ಇದು ದುಡ್ಡು ಕೊಟ್ಟಿರ್ಲಿವಲ್ಲ, ಅದನ್ನು ಸೇರಿಸಿ ಈ ಬಾರಿ ಮಾತ್ರ ಹದಿನೈದು ಕೆ ಜಿ ಕೊಡ್ತೀವಿ. ಮುಂದಿನ ತಿಂಗಳಿಂದ ಪ್ರತಿ ತಿಂಗಳು ಹತ್ತು ಕೆ ಜಿಯನ್ನು ನಮ್ಮ ಸರ್ಕಾರದ ಅನ್ನಭಾಗ್ಯ ವಾಗ್ದಾನದಂತೆ ಕೊಡ್ತಾ ಇದ್ದೀವಿ. ಈಗ ಸುಮಾರು ಸಾವಿರದ ಆರುನೂರು ಕಾರ್ಡ್ ಇದೆ, ಅಲ್ಲಿಂದ ಬರ್ಲಿಕ್ಕೆ ಆಗಲ್ಲ ಕಲ್ಲೇಗೇಟಿಂದ ಅಂತ ಹೇಳಿದ್ದಾರೆ. ಅದು ನನ್ನ ಗಮನಕ್ಕೆ ತಂದಿದ್ದಾರೆ. ಈಗ ನಮ್ಮ T A P C M S ಸದಸ್ಯರುಗಳನ್ನೆಲ್ಲ ಕುಂಡಿಸ್ಕೊಂಡು ಏ ಸೋಮಣ್ಣವ್ರ ಕರೆಯಲ್ಲಿ ಅಲ್ಲಿ ಸಬ್ ಪಾಯಿಂಟ್ ಮಾಡಕ್ಕೆ ಹೇಳಿದ್ದೀವಿ, ಒಂದು ಸರ್ಕಾರಿ ಜಾಗ ಗುರ್ಸಕ್ಕೆ ಹೇಳಿದ್ದೀವಿ.
ನಿಮ್ಮ ಆಫೀಸಲ್ಲಿ ಐತಲ್ಲ ಅದನ್ನೇ ಕೊಡಿ. ಕಾಂಗ್ರೆಸ್ ಆಫೀಸ್ ಖಾಲಿ ಐತಲ್ಲ ಅದನ್ನೇ ಕೊಡಿ. ಒಂದು ಮೂರು ತಿಂಗಳು ಆಮೇಲೆ ನಾವು ಒರಿಜಿನಲ್
ಅಲ್ಲ, ಅಲ್ಲಿ ಮಾಡ್ಕೋತೀವಿ ಅಂದ್ರೆ ನಂದೇ ತೊಂದರೆ ಇಲ್ಲ. ಒಂದು ಎರಡು ಮೂರು ತಿಂಗಳು ನೀವು ಮಾಡ್ಕೊಳ್ಳಿ, ನಾನು ಅದ್ರಲ್ಲಿ ಅವಕಾಶ ಮಾಡ್ಕೊಡ್ತೀನಿ, ನೀವು ಮಾಡ್ಕೊಳ್ಳಿ.
ಕೊಡ್ಲಿ ಬೇಡ, ನಾನು ಅಷ್ಟು
ಅಲ್ಲ, ನಿಮ್ಮ ಅದು ನಿಮ್ಮ ಪರ್ಮಿಷನ್ ಏನು ತಗೋಬೇಕು ಅದನ್ನು ತಗೊಳ್ಳಿ. ಬೇಕಾದ್ರೆ ನಂದೈತಲ್ಲ ಆಫೀ ಆಫೀಸಲ್ಲ ನನ್ನ ಮನೆ ಅಂತೇಳಿ, ಕಾಂಗ್ರೆಸ್ ಆಫೀಸಲ್ಲ ಅದು ನಮ್ಮ ಮನೆ, ಅದನ್ನೇ ಬೇಕಾದ್ರೆ ಬಿಟ್ಕೊಡ್ತೀವಿ, ತಗೊಳ್ಳಿ ಮಾಡ್ಕೊಳ್ಳಿ. ಸದ್ಯಕ್ಕೆ ಟೆಂಪರ್ವರಿಗೆ ಇರೋ ಗುರು, ಟೆಂಪರ್ವರಿಗೆ ಅದನ್ನ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಸರ್, ಸರ್ವರ್ ಸಮಸ್ಯೆ ಐತೆ ಸರ್, ಸಿಕ್ಕಾಪಟ್ಟೆ.
ಇಲ್ಲಿ
ರೇಷನ್ ರೇಷನ್ ಕೊಡತ್ತವನ್ನೇ ಹೆಬ್ಬೆಟ್ಗಳು ಸರಿಯಾಗಿ ತೊಗೊತಾ ಇಲ್ಲ, ಬರ್ತಾ ಇಲ್ಲ. ಸರ್ವರ್ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ.
ಎಲ್ಲಿ ಕೆಲಸ ಜಾಸ್ತಿ ಇರ್ತದೆ, ಸಮಸ್ಯೆಗಳಿರ್ತವೆ, ಅದನ್ನ ಹಂತ ಹಂತವಾಗಿ ಸರಿ ಮಾಡ್ತೀವಿ.
ಎಲ್ಲ ಸೊಸೈಟಿಗಳು.
ಸಮಸ್ಯೆಗಳು ಕೆಲಸ ಎಲ್ಲಿ ಜಾಸ್ತಿ ಇರ್ತದೆ, ಈಗ ಯಾವ ಮಿಷಿನ್ ಜಾಸ್ತಿ ಕೆಲಸ ಮಾಡ್ತಾ ಇರ್ತದೆ ಆ ಮಿಷಿನ್ಗೆ ತಾನೇ ತೊಂದರೆ ಆಗೋದು. ಹಂಗೆ ಸಮಸ್ಯೆ ಆದ್ರೆ ಅದು ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.